ಇನ್ನು ಹೆಂಗೋನುವೆ ಈ ಮನೆ ಬಿಟ್ಬಿಟ್ಟು ಹೋಯ್ತಾ ಇದ್ದೀನಿ. ಇನ್ನು ಈ ಮನೆ ಕಡೆಗೆ ತಲೆ ಹಾಕು ಮನೆ ಕಳಕಿಲ್ಲ, ಹೊಸ ಜೀವನ ಶುರು ಮಾಡ್ತಾ ಇದ್ದೀನಿ. ನನಗೂ ಏನು ಕಮ್ಮಿ ಆಗಿಲ್ಲ, 42 43 ವರ್ಷ ಆಗೈತೆ. ಈ ವಯಸ್ಸಾಗೆ ಯಾರೋ ಒಬ್ಬ ಬಂದ್ಬಿಟ್ಟು ನನಗೆ ತಾಳಿ ಕೊಡ್ತೀನಿ ಅಂತ ಹೇಳ್ತಾವನೆ ಅಂದರೆ ಅದು ದೊಡ್ಡ ವಿಷಯನೇ. ಹಾಂ, ಎಲ್ಲರೂ ಇಕ್ಕತ್ತೀನಿ, ಹಾಂ ಒಂದಿನ ನನ್ನ ಜೊತೆಗೆ ಬತ್ತೀಯಾ ಅಂತ ಹೇಳ್ಬಿಟ್ಟು ಕೇಳೋರ್ ಮಧ್ಯ ತಾಳಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಇಲ್ಲಿ ಗಂಟ ಯಾರೂ ಹೇಳಿರಲಿಲ್ಲ. ಆದರೆ ತಾಳಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹಾಂ, ಇವನಿಗೆ ಮೋಸ ಮಾಡಿದ್ರೆ ನನಗೆ ಒಳ್ಳೇದಾಯ್ತದ? ಹಂಗೇನೇನಿಯ ಗೌಡ್ರು ಬೇರೆ, ಈ ಬಂಗಾರಮ್ಮನ ಗಂಡ ಅವನೇನಾರು ತಾಳಿ ಕಟ್ತೀನಿ ಅಂತ ಹೇಳಿದ್ನ ನನಗೆ? ಇಲ್ಲ, ಸುಮ್ಮನೆ ಅವ ಹಿಂಗೆ ಅಡುಗೆ ಬೇಸಾಕಕ್ಕೂ ಯಾರೋ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಕರ್ಕೊಂಬಿಟ್ಟು ಬಂದು ಮಡಿಕಂಡ ನನ್ನ. ಆಮೇಕಿಂದ ಪಾಪ ಕಷ್ಟಕ್ಕಾಗವನೇ ಇಲ್ಲ ಅಂತ ಹೇಳ್ಬಾರ್ದು. ಹಾಂ ನೋಡು, ನಂದು ಅಂತ ಒಂದು ಜೀವನ ಶುರುವಾಯ್ತೈತೆ. ನನ್ನ ಜೀವನನ ನಾನು ಬಿಟ್ಕೊಡಕ್ಕೆ ನಾನು ರೆಡಿ ಇಲ್ಲ. ಇವತ್ತು ನೋಡು, ಸೊಸೆ ಮಗ ಎಲ್ಲ ಬಂದಿದ ತಕ್ಷಣ ಗೌಡ್ರು ಸಮೇತನೂ ನನ್ನ ಈಚೆ ಕಡೆಗೆ ಹಾಕ್ಬಿಟ್ರು, ಹೋಗು ಹೋಗು ಅಂತ ಹೇಳ್ಬಿಟ್ಟು. ಹ್ಞೂ, ಇನ್ನು ನಂದು ಅಂತ ಏನು ಉಳಿತು ಜೀವನ ಇಲ್ಲಿ? ಸ್ವಂತದ್ದು ಅಂತ ಇದ್ರೆ ಮಾತ್ರ ನಿನಗೆ ಅದು ಸ್ವಂತ. ಈಗ ಇವನು ಭಾಳ ಒಳ್ಳೇನು, ನಾನಿನ್ನ ಮೇಲೆ ಇವನ ಜೊತೆ ಚೆನ್ನಾಗಿ ಬಾಳಬೇಕು. ಸುಮ್ಮನೆ ನಿನಗೆ ಇಷ್ಟು ದಿನ ಮಾಡಿದ್ದೆಲ್ಲನೂ ಸಾಕು, ಮೋಸ ಗೀಸ ಎಲ್ಲನೂ ನನಗೂ ಪಶ್ಚಾತ್ತಾಪ ಆಯ್ತಾಯ್ತು ಇವಾಗ. ಸುಮ್ಮನೆ ಇವನ್ನ ಮದುವೆ ಮಾಡ್ಕೊಬಿಟ್ಟು ಸೆಟ್ಲಾಗೋಗ್ಬಿಟ್ಟು ಹೊಸ ಜೀವನ ಶುರು ಮಾಡ್ಬಿಡ್ತೀನಿ. ಅದಕ್ಕೂ ಮುಂಚೆ ಆ ಗೌಡ್ರ ಹತ್ರ ಹಂಗೇನಿಯ ಆ ಗೌಡ್ರು ಸಸ್ಯ ಅವಳಲ್ಲ ಗೌರಿ, ಅವಳು ತಗೊಂಡ್ವೆ ಒಂದು ಕಿತ ಕ್ಷಮೆ ಕೇಳ್ಕೊಂಬಿಟ್ಟು ಬಂದ್ಬಿಡ್ತೀನಿ. ಇನ್ನೊಂದು ಕಿತ ಈ ಕಡೆ ಅಂತೂ ತಲೆ ಹಾಕಿ ಮನೆ ಕಳೋದೂ ಬೇಡ. ಈ ಬಂಗಾರಮ್ಮನ ಹತ್ರ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ಹೇಳು. ಈ ಬಂಗಾರಮ್ಮ ದೊಡ್ಡ 420, ಇವಳ ಹತ್ರ ಕ್ಷಮೆ ಕೇಳೋಂಥ ಅವಶ್ಯಕತೆ ತಾನೇ ಏನೈತೆ? ಇವಳ ಹತ್ರ ಯಾವ ಕ್ಷಮೆನೂ ಕೇಳಕ್ಕಿಲ್ಲ, ಏನು ಕೇಳಕ್ಕಿಲ್ಲ ನಾನಂತೂ. ಥೂ, ಹುಟ್ಟು ದರಿದ್ರದೋಳು, ಅವಳ ಹತ್ರ ನಂಗೆ ಕ್ಷಮೆ ಕೇಳೋದೇನು? ಆದರೆ ಪುಟ್ಟಿ ಹತ್ರ ಹಾಗೇನಿಯ ಗೌಡ್ರ ಹತ್ರ ಇಬ್ಬರ ಹತ್ರನೂ ತೆಪ್ಪಾಯ್ತು ಅಂತ ಕೇಳ್ಬಿಟ್ಟು ಬರ್ತೀನಿ. ಇಷ್ಟು ದಿನ ಅನ್ನ ಹಾಕವ್ರೆ, ಹೋಗುತ್ತೋ ಮಾಡೋ ಬಿಟ್ಟೋ, ಅವ್ರ ಅನ್ನ ನಾನು ತಿಂದಿದ್ದೀನಿ, ಯಾಕೆ ಬೇಕು ಎಲ್ಲ ಒಯ್ತಾ ಇದ್ದೀನಿ ಅಂದಮೇಲೆ ಎಲ್ಲ ಹೇಳ್ಬಿಟ್ಟೆ ನೀವು ಹೋಗ್ಬೇಕು ತಾನೇ, ಹಾಗೇನಿಯ ಮಾಡ್ತೀನಿ.
ಯಾಕಮ್ಮಿ ಯೋನ್ ಯೋಚನೆ ಮಾಡ್ತಾ ಇದ್ದೀಗ?
ನೋಡಿ, ಇಷ್ಟು ದಿನ ನನ್ನ ಮನೆಗಿರ್ಸ್ಕೊಂಡು ಗೌರಿ ಊಟ ಹಾಕವಳೆ. ಹ್ಞೂ, ಸುಮ್ಕೆನಿಯ ಅವ್ರ ಮನೆ ಋಣ ನನ್ನ ಮ್ಯಾಲೈತೆ, ಒಂದು ಕಿತ ಕೊನೆ ಕಿತ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬಿಟ್ಟು ಬಂದ್ಬಿಡ್ತೀನಿ, ಸರಿನೇ?
ಹೌದಾ, ನೀನು ಏನು ಟೆನ್ಷನ್ ತಗೋಬೇಡ. ಇವ್ನು ಸಾಕ್ತಾನೋ ಸಾಕಕ್ಕಿಲ್ವೋ, ಮುದ್ಗು ಮುದ್ದಿದಾರಿ ನಂಗೆ ಬಿಟ್ಬಿಡ್ತಾನೋ ಅಂತ ಹೇಳ್ಬಿಟ್ಟು ಚಿಂತೆ ಮಾಡಬೇಡ ನೀನು. ನಾನು ನಿನ್ನ ಸಂದಕ್ಕೆ ನೋಡ್ಕೊತೀನಿ ಸರಿನೇ. ನಾನು ಯಾಕೆ ಮದುವೆ ಮಾಡ್ಕೊಂಡಿರಲಿಲ್ಲ ಅಂದರೆ ನಾನು ಒಬ್ಬಳನ್ನ ಬೋಲ್ ಇಷ್ಟಪಟ್ಟಿದ್ದೆ, ಅವಳು ಕೈ ಎತ್ಬಿಟ್ಟು ಹೊಂಟೋಗ್ಬಿಟ್ಲು. ಅದಕ್ಕೆ ಈ ಹೆಂಗಸ್ರು ಸಹವಾಸ ನಿನಿಯ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಹ್ಞೂ, ಎಲ್ಲ ಮೋಸಗಾರ ನಿನಿಯ ಮೋಸದೋರೆ ನಿನಿಯ ಅಂತ ಹೇಳ್ಬಿಟ್ಟು ಅದು ಯಾಕೋ ಏನೋ ಗೊತ್ತಿಲ್ಲ, ಆಮೇಕಿಂತ ಯಾರು ನನಗೆ ನೋಡ್ಕೊಳಕ್ಕಿಲ್ಲ, ನನಗೆ ಅಡುಗೆ ಮಾಡೋಕ್ಕಿಲ್ಲ ಅಂತ ಒಂದು ಕಿತ ಅನ್ನಿಸ್ತು. ಅದಕ್ಕೆ ನನಗೆ ನಾನು ಮದುವೆ ಮಾಡ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟೆ. ಅದಕ್ಕೆ ನನಗೆ ಮದುವೆ ಮಾಡ್ಕೊಳಕ್ಕೆ ಅಂತ ಹುಡುಕ್ತಿರೋದು. ಅಷ್ಟು ಬಿಟ್ರೆ ನಂದು ಇನ್ನೇನು ತೆಪ್ಪಿಲ್ಲ ಸರಿನಾ? ನೀನು ಯಾವುದಕ್ಕೂ ಇವ್ ನನ್ನ ಮಗ ಸಾಕ್ತಾನ ಸಾಕಲ್ವ ಅಂತ ಅನುಮಾನ ಪಡ್ಬೇಡ. ಹೋಗ್ಬಿಟ್ಟು ಕೊನೆಕಿತ ಹೇಳ್ಬಿಟ್ಟು ಬಾ ಹೋಗು, ನಾನು ನಿನ್ನ ರಾಣಿ ಥರ ನೋಡ್ಕೊತೀನಿ ಮನ್ಗೋದ್ಮೇಲೆ.
ಅಯ್ಯೋ, ನಿಮ್ಮ ಮೇಲೆ ನಂಗೆ ಯಾವ ಡೌಟು ಇಲ್ಲ ಬಿಡಿ, ಹೋಗ್ಬಿಟ್ಟು ಬರ್ತೀನಿ ರೀ. ಹಾಂ, ಅವ್ರಿಗೆ ಹೇಳ್ಬಿಟ್ಟು ಬರ್ತೀನಿ. ಈ ಬಂಗಾರಮ್ಮ ವಿಷಯ ಏನೂ ಗೊತ್ತಾಗಬಾರ್ದು. ಹಾಂ, ನೀವು ಆರಾಮಾಗಿರಿ, ನಾನೆಲ್ಲ ಒಡವೆ ಬಟ್ಟೆ ಎಲ್ಲ ಎತ್ತಿಕ್ಯೂನಿ. ಬೆಳಗಿನ ಜಾವ 5 ಗಂಟೆಗೆ ಹೊಂಟ್ಬಿಡ್ಬೇಕು.
ಹ್ಞೂ ಕಣಮ್ಮಿ, ಕೆಂಪಕ್ಕ ಎಲ್ಲ ಗೆಪ್ತಿ ಐತೆ ಹಂಗೂ. ಅಲಾರಮ್ ಇಕ್ಕೊಂಡಿವ್ನಿ, 4 ಗಂಟೆಗೆ ನೀ ಎದ್ಬಿಟ್ಟು ಎಲ್ಲ ಪ್ರೆಸ್ಸಾಗಿ ರೆಡಿ ಆಗ್ಬಿಟ್ಟು ಪಟ್ ಅಂತ ಹೊಂಟ್ಬಿಡೋಣ. ಹ್ಞೂ ಸರಿನಾ? ನೋಡು, ಯಾವುದೋ ಒಂದು ಸೀರೆ ಹಿಂಗೆ ಉಟ್ಕೊಂಡು ಹೋಗ್ಬಿಟ್ರೆ ತಗ್ಲಾಕಬಿಡ್ತೀವಿ. ಉಟ್ಟು ಸೀರೆಗೆ ಮದುವೆ ಮಾಡ್ಕೊಂಡ್ರು ಏನಾಗಕ್ಕಿಲ್ಲ. ಹಾಂ, ಇಲ್ಲಾಂದರೆ ಯಾವುದೋ ಒಂದು ಸಂದಕ್ಕಿರೋದು ಉಟ್ಕೊಬಿಟ್ಟು ಬಂದ್ಬಿಡು. ಹ್ಞೂ, ಚಿಂತೆ ಇಲ್ಲ ಸರಿನಾ? ನಾನು ಹೋಗಿರ್ತೀನಿ ನಾನು. ಹಾಂ, ನಾನು ಎಲ್ಲ ರೆಡಿ ಮಾಡ್ಕೊತೀನಿ.
ಸರಿ, ನಾನು ಗೌಡ್ರು ಅಂತ ಹೋಗ್ಬಿಟ್ಟು ಬರ್ತೀನಿ ರೀ. ಗೌಡ್ರೇ, ಗೌಡ್ರೇ, ಗೌಡ್ರೆ, ಹಾ ಹೇಳಿ, ಏನ್ ಬೇಕಾಗಿತ್ತು? ಗೌರಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡವ. ಕ್ಷಮೆನಾ? ನೀವೇನ್ ಮಾಡಿದ್ರಿ ಅಂತ ನಂಗೆ ಕ್ಷಮಿಸ್ಬೇಕು? ನೋಡವ, ನೀನ್ ದೊಡ್ಡ ಗುಣ ಅಂತ ನಂಗೆ ಸಂದಾಗ ಗೊತ್ತು. ನಾನು ಏನು ಮಾಡಿದ್ರು ನಾನು ಏನು ಮಾಡಿಲ್ಲ ಅಂತ ನೀನು ನಂಬ್ತೀಯ ಅಂತಂದ್ರೆ ನಂಗೆ ಸಂದಾಗ ಗೊತ್ತು. ನೋಡವ, ನೀನು ಹಿಂಗೆಲ್ಲನೂ ಇದು ಮಾಡಕ್ಕೆ ಹೋಗ್ಬೇಡ. ನನ್ಗೆ ಗೊತ್ತು ನಿನಗೆ ಎಷ್ಟೋ ಹಿಂಸೆ ಕೊಟ್ಬಿಟ್ಟಿದ್ದೀನಿ, ಮನೆಗೆ ಬಂದಮೇಲೆ ಟಾರ್ಚರ್ ಕೊಟ್ಟಿದ್ದೀನಿ, ಕಾಟ ಕೊಟ್ಟಿದ್ದೀನಿ, ಏನೇನೋ ಮಾಡಿದ್ದೀನಿ, ಹೊಂದಿದ್ದೀನಿ, ಎಲ್ಲನೂ ನಂಗೆ ಸಂದಕ್ಕೆ ಏನೇ ಗೊತ್ತು. ನೋಡವ, ನೀನು ಹಿಂಗೆಲ್ಲ ಬೇಜಾರು ಮಾಡ್ಕೊಂಡು ಎಲ್ಲ ಇದೆಯಾ ಅಂತಂದ್ರೆ ಗೊತ್ತು. ನೋಡವ, ಈ ಮನೆ ಬಿಟ್ಬಿಟ್ಟೆ ಏನೇ ನಾನು ಹೋಯ್ತಾ ಇದ್ದೀನಿ. ನನಗೆ ಅಂತ ಹೇಳ್ಬಿಟ್ಟು ಒಂದು ಹೊಸ ಜೀವನ ಸಿಕ್ಕೈತೆ. ಆ ಹೊಸ ಜೀವನನ ಶುರು ಮಾಡೋಕ್ಕೆ ಅಂತ ನಾನು ಹೋಯ್ತಾ ಇದ್ದೀನಿ. ಅದಕ್ಕೆ ಏನಿಯ ಕೊನೆಕಿತ ನಿಂತಾಗೆ ಏನಿಯ ಹಂಗೆ ಏನಿಯ ಗೌಡ್ರ ತ ಕ್ಷಮೆ ಕೇಳ್ಬಿಟ್ಟು ಹೋಗನಿ ಅಂತ ನೆನೆಯ ಬಂದಿವ್ನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಗೌರಿ.
ಓ, ಏನ್ ಕೆಂಪಕ್ಕ?
ಮಾವ, ಏನಿಲ್ಲ, ಅವರು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾವ್ರೆ. ಅಂದ್ರೆ ಏನಾರ ತಪ್ಪು ಮಾಡಿದ್ರೆ ಕ್ಷಮೆ ಕೇಳೋಣ ಅಂತ ಬಂದವ್ರೆ. ಗೌಡ್ರೆ, ಗೊತ್ತೋ ಗೊತ್ತಿಲ್ಲದೆ ನೀವು ತುಂಬ ತಪ್ಪು ಮಾಡ್ಬಿಟ್ಟಿದ್ದೀನಿ. ಮನೆಗೆ ಬಂದ್ಬಿಟ್ಟು ನಿಮ್ಗೂ ಮೋಸ ಮಾಡಿದ್ದೀನಿ. ಆ ದುಡ್ಡು ಈ ದುಡ್ಡು ಅಂತ ಹೇಳ್ಬಿಟ್ಟು ಎತ್ಬಿಟ್ಟು ನಿಮಗೂ ಎಲ್ಲನೂ ಮೋಸ ಮಾಡ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಗೌಡ್ರೆ.
ಓ, ಇದ್ಯಾಕೆ ಇವಾಗ ಬಂದ್ಬಿಟ್ಟು ಹಿಂಗ್ ಕ್ಷಮೆ ಕೇಳ್ತಾ ಇದ್ದೀಗಲ್ಲ?
ಗೌಡ್ರೆ, ನಾನು ಹೊಸ ಜೀವನ ಶುರು ಮಾಡಬೇಕು ಅಂತ ಅನ್ಕೊಂಡಿವ್ನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಂದು ತಪ್ಪಾಯ್ತು ಗೌಡ್ರೆ.
ಅಯ್ಯೋ, ಕೆಂಪಿ, ಎದೋಳು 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 ಮ್ಯಾಕೆ.
ನೀವು ಕ್ಷಮಿಸಿದೀನಿ ಅಂತ ಹೇಳಿ ನಾನು ಎದ್ದೊಳ್ತೀನಿ.
ಕ್ಷಮಿಸಿದೀನಿ ಕ್ಷಮಿಸಿದೀನಿ, ಎದ್ದೋಳು. ಅಯ್ಯೋ, ಇದಕ್ಕೆಲ್ಲ ಏನಕ್ಕೆ ಕ್ಷಮೆ ಅದು ಇದು ಅಂತ ಹೇಳ್ಬಿಟ್ಟು? ನಾನ್ ಕಷ್ಟದಾಗಿದ್ದಾಗ ನೀನು ಸಹಾಯ ಮಾಡಿದ್ಯಾ, ಅದಕ್ಕೆ ನಾನು ನಿನಗೆ ಸಹಾಯ ಮಾಡಿದೀನಿ ಅಷ್ಟೇನೆ.
ಆದ್ರೂ ನಾನು ನಿಮ್ಗೋಸಿ ಮೋಸನೂ ಮಾಡಿದ್ದೀನಿ. ದಯವಿಟ್ಟು ನೀವು ಕ್ಷಮಿಸ್ಬಿಟ್ರೆ ಅಷ್ಟೇ ಏನೇ ಸಾಕು. ನಾನು ಹೊಸ ಜೀವನ ಶುರು ಮಾಡಬೇಕು ಅಂತ ಅನ್ಕೊಂಡಿವ್ನಿ. ನಾನು ನಾಳೆ ಏನೇ ಊರಿಗೆ ಹೋಗನಿ ಅಂತ ಅನ್ಕೊಂಡಿವ್ನಿ. ಅದಕ್ಕೆ.
ಯಾಕೆ ಕೆಂಪಕ್ಕ, ಇಲ್ಲೆಲ್ಲ ನಿಂಗೇನು ಅಡ್ಜಸ್ಟ್ ಆಯ್ತಿಲ್ವಾ?
ಹಂಗಲ್ಲ ಗೌಡ್ರೆ, ಸುಮ್ಮನೆ ನಿನಗೆ ಯಾಕೋ ನಾನು ಊರಿಗೆ ಹೋಗ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಹೊಸ ಜೀವನ ಶುರು ಮಾಡ್ತಾ ಇವ್ನಿ. ನಂದು ಅಂತ ಒಂದು ಜೀವನ ಐತಲ್ಲ ಗೌಡ್ರೆ, ಅದಕ್ಕೆ ನನಗೆ ಒಂಟು ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಯ್ತೀವ್ನಿ. ಅದಕ್ಕೆ ನಿಮ್ಮ ತಾಕ ಕ್ಷಮೆ ಕೇಳ್ಬಿಡನಿ. ತಪ್ಪು ಎಲ್ಲ ಮಾಡಿವ್ನಿ ನಾನು, ನಿಮ್ಗೆ ಗೊತ್ತಿಲ್ದಂಗೆ ದುಡ್ಡು ಎತ್ತಿರೋದು ನನ್ನ ಮಗಂಗೆ ಅಂತ ಹೇಳ್ಬಿಟ್ಟು ಸಾಗಾಕಿರೋದು ಎಲ್ಲನೂ ಮಾಡಿವ್ನಿ. ಹ್ಞೂ, ತಪ್ಪು ಮಾಡ್ಬಿಟ್ಟಿವ್ನಿ ನಾನು. ದಯವಿಟ್ಟು ಕ್ಷಮಿಸ್ಬಿಡಿ ನನ್ನ, ಸರಿನೇ?
ನಮ್ಮ ಮನೆಗೆ ಅದೆಷ್ಟು ಜನ ತಿಂತೆ ಗೌರವ ಕಣಮ್ಮ. ಬಿಡು, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂತೀನಿ. ಹಾ, ಇಷ್ಟು ಇವಾಗಾದ್ರೂ ತಪ್ಪಾಯ್ತು ಅಂತ ಕೇಳಬೇಕು ಅಂತ ಅನ್ನಿಸ್ತಲ್ಲ. ನೀನು ಏನು ತಪ್ಪು ಮಾಡಿದೆ ಅಂತ ನನಗೂ ಗೊತ್ತಿರಲಿಲ್ಲ. ಆದ್ರೂ ಕೇಳಿದಕ್ಕಂತೂ ಭಾಳ ಖುಷಿ ಆಗ್ತೈತೆ. ಸರಿ ಬಿಡು, ಎಲ್ಲ ಒಳ್ಳೇದಾಗ್ತದೆ.
ಸರಿ ಗೌಡ್ರೆ, ನಾನು ತಪ್ಪಾಯ್ತು. ನನ್ನ ಮನ್ಸಿಗೆ ಅನ್ನಿಸ್ತಾಯ್ತು ನಾನು ತಪ್ಪು ಮಾಡಿದ್ದೀನಿ ಅಂತ. ನೀವು ಕ್ಷಮಿಸಿದ್ದೀನಿ ಅಂತ ಹೇಳಿದ್ರಲ್ಲ, ಅಷ್ಟೇ ಏನೇ ಸಾಕು. ಗೌರಿ ಹತ್ರ ನಿಮ್ಮ ಹತ್ರ ಕ್ಷಮೆ ಕೇಳ್ಬಿಟ್ಟು ಹೋಗನಿ ಅಂತ ನೀ ಬಂದಿದ್ದು ನಾನು.
ಪರವಾಗಿಲ್ಲ ಪರವಾಗಿಲ್ಲ. ಏನನ್ನ ಸಹಾಯ ಬೇಕಾದ್ರೆ ನೀನು ಯಾವಾಗ ಬೇಕಾದ್ರೂ ನಮ್ಮ ಮನೆ ಬಾಗಿಲು ಯಾವಾಗೂ ತೆಗ್ದಿರ್ತದೆ ಕೆಂಪಕ್ಕ. ನೀನು ಯಾವಾಗ ಬೇಕಾದ್ರೂ ಬಂದ್ಬಿಟ್ಟು ಏನು ಸಹಾಯ ಬೇಕಾದ್ರೂ ಕೇಳ್ಬೋದು, ಸರಿನಾ? ನೀನು ನನಗೆ ಸಹಾಯ ಮಾಡಿದ್ಯಾ, ನಾನು ನಿನಗೆ ಸಹಾಯ ಮಾಡಿದ್ದೀನಿ. ನೀನು ಹೊಸ ಜೀವನ ಶುರು ಮಾಡ್ತಿದ್ದೀನಿ ಅಂತ ಹೇಳಿದ್ಮೇಲೆ ನಾನೇನಾದ್ರೂ ನಿನಗೆ ಬ್ಯಾಡ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಕ್ಕಿಲ್ಲ. ನಿನ್ನ ಮನಸ್ಸಿಗೆ ಏನು ಅನಿಸ್ತದ ಅದು ಮಾಡು. ನನಗೂ ಜೀವನ ಇವಾಗ ಖುಷಿಯಾಗಿ ಐತೆ. ನನ್ನ ಮಗ, ಸೊಸೆ, ಮೊಮ್ಮಗ ಇವ್ರ ಜೊತೆ ನಾನು ಖುಷಿಯಾಗಿದ್ದೀನಿ. ನೀನು ಅಷ್ಟೇ ಖುಷಿಯಾಗಿರ್ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಏನಿಯ ಆರಾಮಾಗಿ ಖುಷಿಯಾಗಿದ್ಬಿಡು ನೀನು.
ಸರಿ ಗೌಡ್ರೆ, ಖುಷಿಯಾಗಿ ಏನೇ ಇದು ಬಿಡ್ತೀನಿ. ಆಯಿತು.
ಸರಿ ಕೆಂಪಕ್ಕ. ಗೌರಿ ಮಾತಾಡಮ್ಮ, ಅದೇನೋ ಮಾತಾಡ್ಬಿಟ್ಟು ಕಳ್ಸು. ನನಗೋಸಿ ಅರ್ಜೆಂಟಾಗಿ ಸಿಟಿಗೆ ಹೋಗ್ಬಿಟ್ಟು ಬರ್ಬೇಕು, ಹೋಯ್ತೀನಿ. ಕೆಂಪಕ್ಕ, ಯಾವಾಗ ಬೇಕಾದ್ರೂ ಫೋನ್ ಮಾಡು. ನಿನ್ಗೆ ಏನಾರ ಕಷ್ಟ ಬೇಕಾದ್ರೆ ದುಡ್ಡು ಪಡ್ಡು ಬೇಕಾದ್ರೆ ಕೇಳು, ಕೊಡ್ತೀನಿ. ಏನಾರ ಬೇಕಾ ನಿಂಗೆ?
ಇಲ್ಲ ಗೌಡ್ರೆ, ನಂಗೇನು ಬೇಕಿಲ್ಲ.
ಸರಿ, ಹಂಗಾದ್ರೆ ನಾನು ಹೊರಡ್ತೀನಿ. ದೇವ್ರು ಒಳ್ಳೇದು ಮಾಡ್ಲಿ ನಿನಗೆ.
ಹಾಂ ಸರಿ ಗೌಡ್ರೆ, ನೀವು ಕ್ಷಮಿಸಿದಿರಲ್ವ ನನ್ನ?
ಹಾ, ಅಯ್ಯೋ, ಇದೆಲ್ಲ ಯಾವ ಕ್ಷಮೆ ನಮ್ಮ. ಅಯ್ಯೋ, ನನಗೆಲ್ಲ ಇವೆಲ್ಲ ತಲೆಗೆ ಹಾಕೊಳ್ಳಲ್ಲ ನಾನು. ನನಗೆ ಅಷ್ಟೊಂದೆಲ್ಲ ಟೈಮೇ ಇರಕ್ಕಿಲ್ಲ ಕೆಂಪಕ್ಕ. ನನಗೆ ಅದೇನೋ ಕುಂತ್ಕೊಂಡು ನಿಂತ್ಕೊಳ್ಳೋಕ್ಕೂ ನಂಗೆ ಟೈಮ್ ಇರಕ್ಕಿಲ್ಲ ನನಗೆ. ಇನ್ನ ಈ ಕ್ಷಮೆ ಗಿಮೆ ಅವೆಲ್ಲನೂ ಏನು ಬಂತು? ಹಾ, ಮನ್ಸಿಗೆ ನಿನ್ ಮನ್ಸಿಗೆ ಅನ್ಸೈತ ನೀನು ತಪ್ಪು ಮಾಡಿದ್ದೀನಿ ಅಂತ, ಅದನ್ನ ತಿದ್ಕೋಬೇಕು ಅನ್ಸೈತಲ್ಲ, ಅಷ್ಟೇ ನೀನು ಸಾಕು, ಸರಿನಾ? ಹ್ಞೂ ಹ್ಞೂ, ಗೌರಿ, ನಾನು ಬರ್ತೀನಿ ಕಣವ.
ಸರಿ ಮಾವ. ನೋಡವ, ನೀನು ನನಗಿನ್ನ ಚಿಕ್ಕವಳು, ನಿನ್ನ ಕಾಲಿಗೆ ಬಿದ್ಬಿಟ್ಟು ಕ್ಷಮೆ ಕೇಳಕ್ಕೆ ನನಗೂ ನಾಚಿಕೆ ಆಯ್ತದೆ. ಬೀಳು ಅಂದ್ರೆ ಬೇಕಾದ್ರೆ ಬಿದ್ಬಿಟ್ಟು ಕ್ಷಮೆನಿಯ ಕೇಳ್ತೀನಿ. <laughs> ನಾನು ಅಷ್ಟೊಂದು ಕೆಟ್ಟವಳಲ್ಲ. ಒಂದು ನಿಮಿಷ ನೀವು ಕೂತ್ಕೊ ಬನ್ನಿ. ಅಯ್ಯೋ ಏನು ಕವ, ನೀವು ಕೂತ್ಕೊ ಬನ್ನಿ, ಒಂದು ನಿಮಿಷ ಇರಿ ಬರ್ತೀನಿ. ಅಯ್ಯಯ್ಯೋ, ಈ ಹುಡುಗಿ ಯಾಕಪ್ಪ ಹಿಂಗೆಲ್ಲ ಇದು ಮಾಡ್ತಾವಳಲ್ಲ, ಯಾಕೆ ಏನು ಕೊಯ್ತಾವಳೆ ಅಂತಾನೆ ಗೊತ್ತಾಯ್ತಿಲ್ಲ. ನನ್ನ ಮೇಲೆ ರಿವೆಂಜ್ ತಗೊಳಕ್ಕ? ಅಯ್ಯೋ ದೇವ್ರೇ, ಬಿಡು, ಏನನಾಗಲಿ ಇವತ್ತು ಕ್ಷಮೆ ಕೇಳಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟು ಕ್ಷಮೆ ಕೇಳಿದ್ದೀನಿ ತಾನೇ, ಬುಟ್ಟಾಕು ಅಷ್ಟೇ ಏನೇ. ಇನ್ನು ನಾನು ಹಣೆ ಬರಹದಾಗೆ ಕ್ಷಮಿಸ್ತಾರೋ ಬಿಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನಾನು ಹಣೆ ಬರಹದಾಗ ಏನಾಗೈತೋ ಅದೇನೇ ಆಗೋದು. ಇನ್ನು ಇದಕ್ಕೂ ಟೆನ್ಷನ್ ತಗೊಳ್ಳಿ, ನನಗಂತೂ ಜೀವನದಾಗ ಏನೂ ಇರೋಕ್ಕಾಗಿಲ್ಲ. ಬುಟ್ಟಾಕು, ಏನಾಯ್ತದೋ ಆಗಲಿ. ಗೌರಿ ಏನಾರ ಅನ್ಕೊಂಡು ಏನಾರ ಮಾಡ್ಕೊಂಡು ಏನಾರ ಬೈಕಂಡ್ಲಿ, ಕ್ಷಮಿಸಿದೀನಿ ಅಂತ ಒಂದು ಮಾತು ಹೇಳ್ಬಿಟ್ರೆ ನಾಳೆಯಿಂದ ಇವ್ರ ಮನೆ ಕಡೆಗೆ ತಲೆನೂ ಹಾಕಿ ಮನೆ ಕಳಕ್ಕಿಲ್ಲ. ನಾನಂತೂ ಹೊಂಟೋಗ್ಬಿಡ್ತೀನಿ. ಇನ್ನು ಇವ್ರ ಸವಾಸ ನನಗೆ ಯಾಕೆ ಬೇಕು ನನಗೆ? ಹ್ಞೂ, ಪಾಪ ಆತ ಹೆಂಗೋ ಬದುಕೊಬಿಡ್ಲಿ. ನಾನೇನು ಇವ್ರ ಜೀವನಕ್ಕೆ ಮುದ್ದಿದಕ್ಕೆ ಬಂದ್ಬಿಟ್ಟು ಹಾಳು ಮಾಡಿ ಬಿಸಾಕ್ಬಿಟ್ಟೆ ನಾನಂತೂ. ಇನ್ನು ಯಾರ ಜೀವನದಾಗೂ ಹಾಕಿಲ್ಲ. ಹೆಂಗೋ ನನಗೂ ಅಂತ ಒಂದು ಜೀವನ ಐತೆ, ಸೆಟ್ಲಾಗೋಗ್ಬಿಡ್ತೀನಪ್ಪ ಸುಮ್ಕೆ ನನಗೆ. ಇದೆಲ್ಲ ಯಾಕೆ ಬೇಕು ನನಗೆ? ಅರಿಶಿನ ಕುಂಕುಮ ತಗೊಳ್ಳಿ. ಅಯ್ಯೋ ಏನವ ಇದೆಲ್ಲ? ನೀವು ಮದುವೆ ಆಗಕ್ಕೆ ಅಂತ ಹೋಗ್ತಾ ಇದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನೋಡಿ, ನಿಮ್ಮ ಜೀವನನೂ ಸುಖವಾಗಿರಲಿ, ಸರಿನಾ? ತಗೊಳ್ಳಿ ಅರಿಶಿನ ಕುಂಕುಮ ಬಾಗ್ನ ಎಲ್ಲನೂ ಕೊಡ್ತಾ ಇದ್ದೀನಿ, ಮಡ್ಲಕ್ಕಿ ಕೊಡ್ತಾ ಇದ್ದೀನಿ, ತಗೊಳ್ಳಿ. ಮದುವೆಗೆ ಮುಂಚೆ ಕೊಡಬಾರ್ದು, ನೀವು ಮದುವೆನೂ ಆಗಿದ್ದೀರಲ್ವ ಈಗಾಗಲೇ ನೀಯ, ಇನ್ನೊಂದು ಮದುವೆ ಹಾಕಿ ಅಂತ ಹೊರಟಿದ್ದೀರಾ. ನೋಡಿ, ಜೀವನದಾಗೆ ಏಳು ಬೀಳು ಒಳ್ಳೇದು ಕೆಟ್ಟದ್ದು ಎಲ್ಲ ಇದ್ದಿದ್ದೀನಿ ನೀಯ. ಮೊದಲು ಅರಿಶಿನ ಕುಂಕುಮ ತಗೊಳ್ಳಿ, ಎಲ್ಲ ಒಳ್ಳೇದಾಯ್ತದೆ. ನಮ್ಮನೆಯಿಂದ ಹೆಣ್ಮಗಳು ಹೋಯ್ತಾವಳೆ ಅಂದರೆ ಹಂಗೆ ಕಳ್ಸಕ್ಕೆ ನಂಗೆ ಇಷ್ಟ ಇಲ್ಲ. ನೀವು ಇಷ್ಟೊಂದು ಬದಲಾಗಿದ್ದೀರಾ, ಚೇಂಜ್ ಆಗಿದ್ದೀರಾ ಅಂತಂದಮೇಲೆ ನಿಮಗೆ ಕೆಟ್ಟದ್ದು ಬಯಸಿ ಏನು ಮಾಡಬೇಕು? ನಿಮ್ಗೆ ದೇವರು ಒಳ್ಳೇದು ಮಾಡಲಿ. ಅರಿಶಿನ ಕುಂಕುಮ ತಗೊಳ್ಳಿ. ಅಲ್ಲ, ನಾನು ಮದುವೆ ಆಗ್ತಾ ಇದ್ದೀನಿ ಅಂತ ನಿಮ್ಮನ್ನು ಮದುವೆ ಆಗೋಕ್ಕೆ ಐಡಿಯಾ ಕೊಟ್ಟಿದ್ದೇನೆ ನಾನು ಅವ್ರಿಗೆ, ಗೊತ್ತಾ? ನಿಮ್ಮ ಜೀವನನೂ ಚೆನ್ನಾಗಿರಲಿ ಅಂತ ಅನ್ನಿಸ್ತು. ಬಂಗಾರಮ್ಮನ ಮಗಳಿಗೆ ನಾನು ಬೇರೆ ಹುಡುಗನ ನೋಡಿದ್ದೀನಿ. ಬಂಗಾರಮ್ಮ ಬೇರೆ ಹುಡುಗನ ಒಪ್ಕೋತಾ ಇಲ್ಲ. ಆದರೆ ನನ್ನ ನಾದ್ನಿಗೆ ನಾನು ಒಳ್ಳೆ ಹುಡುಗನೇನಿಯೇ ಹುಡುಕಿದ್ದೀನಿ. ಅದೇ ಹುಡುಗನ ಜೊತೆನೇ ಮದುವೆನೂ ಆಯ್ತದೆ. ನೀವು ಯಾವುದು ಬೇಜಾರು ಮಾಡ್ಕೋಬೇಡಿ. ಯಾರಿಗೋ ಕರ್ಕೊಂಡು ಬಂದಿರೋ ಹುಡುಗನ ನಾನು ಮದುವೆ ಮಾಡ್ಕೊತಾ ಇದ್ದೀನಿ ಅಂತ ಅನ್ಕೊಳಕ್ಕೂ ಹೋಗ್ಬೇಡಿ, ಸರಿನೇ? ನೀವು ಅದೆಲ್ಲ ಚಿಂತೆ ಬಿಟ್ಬಿಟ್ಟು ನಿಶ್ಚಿಂತೆಯಿಂದ ಅವ್ರನ್ನ ಮದುವೆ ಮಾಡ್ಕೊಂಡು ಆರಾಮಾಗಿರಿ. ಜೀವನ ತುಂಬ ಚೆನ್ನಾಗಿರ್ತದೆ. ತಪ್ಪು ಮಾಡೋದು ಮನುಷ್ಯ ಸಹಜನೇ, ಅದನ್ನು ತಿದ್ದು ನಡಿಬೇಕಲ್ಲ, ಅದನ್ನೇ ಮನುಜ, ಸರಿನಾ? ನಿಮ್ಗೆ ಒಳ್ಳೇದೇ ಆಗಲಿ. ಹೋ, ನಿನ್ನ ಮುಂದೆ ನಾನು ಎಷ್ಟೊಂದು ಚಿಕ್ಕೋಳಾಗ್ಬಿಟ್ಟೆ ಗೊತ್ತೇನವ, ಶಾನೆ ಚಿಕ್ಕೋಳಾಗ್ಬಿಟ್ಟೆ ಕಣವ ನಿನ್ನ ಮುಂದೆ ನಾನಂತೂ. ದೇವ್ರಣೆಗೂ ನಿನ್ನ ಗುಣ ನನ್ನ ಕೈಲಿ ಅರ್ಥನೇ ಮಾಡ್ಕೊಳಕ್ಕಾಗ್ಲಿಲ್ಲ, ಕ್ಷಮಿಸ್ಬಿಡವ. ಎಲ್ಲರ ಗುಣ ಯಾವಾಗೂ ಅರ್ಥ ಆಗಕ್ಕಿಲ್ಲ, ಟೈಮ್ ಬರ್ತದಲ್ಲ ಆವಾಗ ಏನೇ ಅರ್ಥ ಆಗೋದು, ಸರಿನಾ? ತಗೊಳ್ಳಿ.
ನನ್ನ ತವ್ರ ಮನೆಯವ್ರು ಇಷ್ಟೆಲ್ಲ ಮಾಡಿರಲಿಲ್ಲ ಕಣವ, ಅಷ್ಟು ಮಾಡ್ಬಿಟ್ಟೆ ನೀನಂತೂ. ಇದೇ ನಿಮ್ಮ ತವ್ರ ಮನೆ ಅಂತ ಅಂತಾನೆ ನೀ ಅನ್ಕೊಬಿಡಿ ಸರಿನಾ? ಗೌರಿ ಹಬ್ಬದಿನ ಮಿಸ್ ಮಾಡಿದಂಗೆ ಇಲ್ಲಿಗೆ ಬಂದ್ರು ಯಾವ ಬೇಜಾರು ಇಲ್ಲ. ನಾನೇ ನಿಮಗೆ ಬಾಗ್ನ ಕೊಟ್ಬಿಟ್ಟು ಕಳಿಸ್ತೀನಿ. ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ. ಇಷ್ಟು ದಿನ ಏನು ತಪ್ಪು ಮಾಡಿದ್ರೋ ಏನೋ ಅದೆಲ್ಲ ನನಗೆ ಗೊತ್ತಿಲ್ಲ. ಮುಂದೆ ಹೊಸ ಜೀವನ ನಡೆಸ್ಕೊಂಡು ಹಾಂ ಚೆನ್ನಾಗಿದ್ಬಿಡಿ. ಹಾಗೇನೇ ನನ್ನ ಆದ್ನಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಬಿಡಿ. ನನ್ನ ಆದ್ನಿಗೆ ತುಂಬ ಒಳ್ಳೆ ಹುಡುಗ ಸಿಕ್ಬಿಟ್ಟವನೆ. <laughs> ನೀವು ಯಾವುದಕ್ಕೂ ಟೆನ್ಷನ್ ತಗೋಬೇಡಿ ಸರಿನಾ? ನೋಡಿ, ಗಂಡಸ್ರ ಕತೆ ಎಲ್ಲ ಅಷ್ಟೇ ಏನಿಯ. ಇವತ್ತು ನಮ್ಮ ಮಾವು ನೋಡಿದ್ರ ನೀವು ಹೋಯ್ತೀನಿ ಅಂದ್ರೆ ಹೋಗಿ ಅಂತಾರೆ, ಇರ್ತೀನಿ ಅಂದ್ರೆ ಇರು ಅಂತಾರೆ, ಅಷ್ಟೇ ಏನೇ ಗಂಡಸರು. ಅದೇನೋ ಅಂತಾರಲ್ಲ, ಕಟ್ಕೊಂಡೊಂದು ಕೊನೆ ತನಕ ಇಟ್ಕೊಂಡೋನ್ ಇರೋ ತನಕ ಅಷ್ಟೇನೇನಿಯ ಅಂತ ಹೇಳಿ. ಗಂಡಸ್ರನ್ನ ಜಾಸ್ತಿ ನಂಬಕ್ ಹೋಗ್ಬೇಡಿ. ನಿಮ್ಮ ತಾಳಿ ಕಟ್ಟಿರೋ ಗಂಡ ನಂಬಿ ಅಷ್ಟೇನಿಯ. ಯಾವನ್ನೂ ಬೇರೆ ಯಾವನು ಇಟ್ಕೊಂಡಿರೋ ಯಾರನ್ನೂ ತಾಳಿ ಕಟ್ಟಕ್ಕಿಲ್ಲ ಬಂದು. ನಮ್ಮ ಮಾವ ಇರ್ಬೋದು, ಬೇರೆ ಇರ್ಬೋದು, ಯಾರನ್ನ ಇರ್ಬೋದು, ಗಂಡಸ್ರೆಲ್ಲನೂ ಅಷ್ಟೇನೇನಿಯ. ಹಾಂ, ಹೆಂಡ್ತಿಗೆ ಬೆಲೆ ಕೊಟ್ಟಷ್ಟು ಬೇರೆ ಯಾವಳಿಗೂ ಬೆಲೆ ಕೊಡೋದಿಲ್ಲ. ಇವತ್ತು ನಮ್ಮ ಅತ್ತೆ ಊರೂರು ತಿರ್ಕೊಂಡಿದ್ರು ಹಾಂ ಗೌಡ್ರೆಂಟಿ ಬಡ್ಡಿ ಬಂಗಾರಮ್ಮನೇನಿಯ ಸರಿನಾ? ನಿಮ್ಗೆ ಇವಾಗಾದ್ರೂ ಜೀವನ ಅರ್ಥ ಆಗಿರ್ಬೇಕಲ್ವಾ? ಅವ್ರು ಯಾರೋ ತಾಳಿ ಕಟ್ಟಿ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ ಅಂತ ಹೇಳಿದ್ರೆ ಖುಷಿ ಖುಷಿಯಾಗಿ ಅವ್ರ ಜೊತೆ ಇರಿ. ಯಾವತ್ತೂ ನೀವಿಂತ ದರಿದ್ರ ಕೆಲಸ ಮಾಡ್ಬಿಟ್ಟು ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ಸರಿನಾ? ದುಡ್ಗೋಸ್ಕರ ಇಂಥ ಕೆಲಸ ಮಾಡೋದೆಲ್ಲನೂ ತಪ್ಪು. ಸೊ ತಪ್ಪಾಯ್ತು ಕಣವ, ನಂಗೆ ಈಗ ಅರ್ಥ ಆಯ್ತಾಯ್ತು ಎಲ್ಲನೂ. ನನ್ನ ಜೀವನದಾಗ ಏನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನಂತೂ ಅಂತ ಹೇಳ್ಬಿಟ್ಟು ಈಗ ಅರ್ಥ ಆಯ್ತೈತೆ. ಒಂದು ನಿಮಿಷ ಇರಿ. ಥೂ, ಈ ಹುಡುಗಿನ ಅರ್ಥ ಮಾಡ್ಕೊಳ್ಳೋದ್ರೆ ನಾನು ಸೋತ್ಬಿಟ್ನಾ? ಛೇ, ಈ ಹುಡುಗಿನ ಅರ್ಥ ಮಾಡ್ಕೊಂಡಿಲ್ವ ನನ್ನ ಜೀವನದಾಗ ನಾನು? ಎಂತೊಳಗೋಗ್ಬಿಟ್ಟೆ ನಾನಂತೂ. ಥೂ, ಈ ಹುಡುಗಿ ಮುಂದೆ ಎಷ್ಟು ಚೀಪ್ ಆಗೋಗ್ಬಿಟ್ಟೆ ನಾನಂತೂ. ಥೂ, ಎಂಥ ಒಳ್ಳೆ ಹುಡುಗಿ ಮನಸ್ಸು ನೋಯಿಸ್ಬಿಟ್ಟೆ. ಇಷ್ಟೆಲ್ಲ ಅವಳಿಗೆ ದುರಂಕಾರ ತೋರಿಸಿದ್ದೀನಿ. ಆದ್ರೂ ಯವ್ವ, ಆದರೂ ಎಷ್ಟು ಪಿರೂತಿಯಿಂದ ಮಾತಾಡಿಸಿ ಅರಿಶಿನ ಕುಂಕುಮ ಬಾಗ್ನ ಎಲ್ಲ ಕೊಡ್ತಾವಳೆ. ಥೂ, ನಾನು ಎಂಥ ತಪ್ಪು ಕೆಲಸ ಮಾಡ್ಬಿಟ್ಟೆ. ತಗೊಳ್ಳಿ, ಇದರಲ್ಲಿ 1 ಲಕ್ಷ ರೂಪಾಯಿ ಐತೆ. ಏನು ನಿಮ್ಗೆ ಏನಕ್ಕಾದ್ರೂ ಬೇಕಾಗುತ್ತೆ ಅಂತ ಅನ್ನಿಸ್ತದೆ. ಅಯ್ಯೋ ಬೇಡ ಕಣವ, ಬೇಡ ಕಣವ, ಈಗಲೇ ನೀನು ನಿಮ್ಮ ಮನೆ ಋಣ ಹೊತ್ಕೊಂಡು ಹೋಗೋಕ್ಕಾಯ್ತಿಲ್ಲ ನನ್ನ ಕೈಲಿ. ಇನ್ನೂ ಇದನ್ನೆಲ್ಲ ಕೊಟ್ಬಿಟ್ಟು ಇನ್ನೂ ಶಾನೆ ಋಣ ಮಾಡಬೇಡ ಕಣವ ನೀನು. ಅಯ್ಯೋ ನೀವು ಸುಮ್ಮನೆ ತಗೊಳ್ಳಿ, ನೀವು ತಗೊಳ್ಳಿ. ಅದು ಎಲ್ಲಿಂದ ಬರ್ತದೆ ಕಣವ ನಿಂಗೆ ಇಷ್ಟೊಳ್ಳೆ ಬುದ್ಧಿ? ಹಾಂ, ನಂಗೆ ನಂಬಕ್ಕೆ ಏನೇ ಆಯ್ತಿಲ್ಲ. ಕೆಟ್ಟವ್ರ ಸಮೇತನೂ ನಮ್ಮ ಮುಂದೆ ಒಂದಿನ ಅವ್ರಿಗೆ ಅವರೇ ಬೈಕಬೇಕು, ಆ ಥರ ಇರ್ಬೇಕು ಮನುಷ್ಯ. ನಮ್ಮಮ್ಮ ಬೆಳೆಸಿರೋದು, ನಮ್ಮಮ್ಮ ಪೊದ್ದು, ಅವ್ರು ಬೆಳೆಸಿರೋದೇನೇ ನನಗೆ ಬೆಳೆದಿರೋದು. ನೋಡಿ, ಏನಕ್ಕಾದ್ರೂ ಖರ್ಚು ಬೇಕಾಯ್ತದೆ. ನಮ್ಮ ಮಾವ ಹಂಗೆ ಹೋಗ್ಬಿಟ್ರು ಅಂತ ಬೇಜಾರು ಮಾಡ್ಕೊಂಡ್ರ? ಗಂಡಸ್ರೆಲ್ಲ ಅಷ್ಟೇ ಏನಿಯ, ಹೆಂಗಸ್ರು ಕಷ್ಟ ನನಗೆ ಅರ್ಥ ಆಯ್ತದೆ. ನೋಡಿ, ಈ ಮನೆ ನಿಮ್ಗೆ ಯಾವಾಗೂ ತೆಗ್ದಿರ್ತದೆ. ಏನಾರ ಕಷ್ಟ ಅಂದರೆ ಆರಾಮಾಗಿ ಬಂದ್ಬಿಟ್ಟು ಆರಾಮಾಗಿ ಹೋಗಿ. ಏನು ನಾನೇನು ಅನ್ನಲ್ಲ ನಿಮ್ಮನ್ನ, ಏನು ಬೇಜಾರು ಮಾಡ್ಕೊಳ್ಳಲ್ಲ ಸರಿನಾ? ಖುಷಿ ಖುಷಿಯಾಗಿ ನೋಡ್ಕೊತೀನಿ, ಯೋಚನೆ ಮಾಡಬೇಡಿ. ನೋಡಿ, ಆರಾಮಾಗಿ ಹೋಗ್ಬಿಟ್ಟು ಮದುವೆ ಮಾಡ್ಕೊಂಡು ಸುಖವಾಗಿರಿ. ಸರಿ ಕಣವ, ತುಂಬ ದೊಡ್ಡ ಗುಣ ಕಣವ ನಿಂದು, ತುಂಬ ದೊಡ್ಡ ಗುಣ. ಹಾಂ, ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಟೈಮು ಸರಿ ಇರಲಿಲ್ಲ ಅನ್ನಿಸ್ತದೆ. ಈಗ ಅರ್ಥ ಆಯ್ತಾಯ್ತು ನನಗೂ. ಇದೆಲ್ಲ ಮೊದಲೇ ನೀ ಅರ್ಥ ಆಗಿದ್ದಿದ್ರೆ ನನ್ನ ಜೀವನ ಇನ್ನೂ ಸಂದಕ್ಕಿರೋದು ಅಂತ ಅನ್ನಿಸ್ತದೆ. ಆದರೆ ಇವಾಗ ಅರ್ಥ ಆಯ್ತೈತೆ. ಪರವಾಗಿಲ್ಲ ಕಣವ, ಈಗಾದ್ರೂ ಅರ್ಥ ಆಯ್ತಲ್ಲ. ಸರಿ ಕಣವ, ನಾನಿನ್ನು ಬರ್ತೀನಿ. ನಿನ್ನ ಮುಂದೆ ನಾನು ಸೋತೋಗ್ಬಿಟ್ಟೆ, ಎಷ್ಟು ಸಣ್ಣೊಳಗೋಗ್ಬಿಟ್ಟೆ ಗೊತ್ತಾ? ಸಣ್ಣೊಳ ಮುಂದೆ ನಿನಗೆ ಸಣ್ಣೊಳಗೋಗ್ಬಿಟ್ಟೆ ಕಣವ ನಾನು. ಅಬ್ಬಾ, ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಯಾಕೆ ಬೇಜಾರು ಮಾಡ್ತಾ ಇದ್ರ ನೀವು? ನಾನೇನಂತ ಮಹಾನ್ ದೊಡ್ಡ ಕೆಲಸ ಮಾಡಿಲ್ಲ. ನಮ್ಮಮ್ಮ ಹೇಳ್ಕೊಟ್ರ ಬುದ್ಧಿನ ಹಾಂ ನಾನು ಕಲ್ತಿದ್ದೀನಿ ಅಷ್ಟೇ ಏನಿಯ. ನೋಡಿ, ಎಂಥ ಬೈಕೊಳ್ಳೋರ್ ಸಮೇತನೂ ನಮ್ಮನ್ನು ನೋಡಿ ಒಂದು ಕ್ಷಣ ಸೈಲೆಂಟ್ ಆಗಬೇಕು. ಆ ಥರ ಗುಣ ನಾವು ಬೆಳೆಸ್ಕೋಬೇಕು. ನೀವು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ಮೇಲೆ ಇನ್ನು ನನ್ನ ಹತ್ರ ಈಗೋ ದುರಂಕಾರ ಇಟ್ಕೊಂಡು ಏನು ಮಾಡಲಿ ನಾನು? ಹಾಂ, ಅದೆಲ್ಲ ನಾಳೆಗೇನು ಊಟ ಹಾಕಲ್ಲ ಅಲ್ವಾ? <laughs> 100 ಕಾಲ ಚೆನ್ನಾಗಿರ್ತೀರಾ ನೀವು, ಚೆನ್ನಾಗಿರ್ಬೇಕು ನೀವು, ಸರಿನಾ? ಆಲ್ the best, ಒಳ್ಳೇದಾಗಲಿ. ಅಡ್ವಾನ್ಸ್ ಹ್ಯಾಪಿ ಮ್ಯಾರೇಜ್ ಲೈಫ್. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ. ಒಳ್ಳೆ ಬುದ್ಧಿವಂತಲ್ಲ, ಇನ್ನು ಮುಂದೆ ದೇವ್ರು ನಿಮ್ಮನ್ನ ಚೆನ್ನಾಗೇ ಇಟ್ಟಿರ್ತಾನೆ, ಓಕೆನಾ? All the best your future. <laughs> ಸರಿ ಕಣವ, ಒಂದ್ಸಲ ಆದ್ರೂ ನಗಿ. ಹೆಣ್ಮಕ್ಳು ನಗ್ನಗ್ತಾ ಈಚೆ ಕಡೆ ಹೋದ್ರೆ ನಮಗೂ ಒಳ್ಳೇದು. ಹಬ್ಬ, ಈಗ ಸಮಾಧಾನ ಆಯ್ತು ನನಗೆ. <laughs> ನಿನ್ನಂತ ಸಸೆನ್ ಪಡಿತೀರಾ ನಿಮ್ಮ ಅತ್ತೆ ಪುಣ್ಯವಂತೆ. ಆದ್ರೆ ಅವಳು ದರಿದ್ರೊಳಗೆ ಅವಳು ತಲೆನಾಗ ಬುದ್ಧಿನೂ ಇಲ್ಲ, ಇಲ್ಲ ಬಿಡು ಇರೋ ತಲೆ ತುಂಬನವೇ. ನಿಮ್ಮನ್ನ ಅರ್ಥ ಮಾಡ್ಕೊಳಕ್ಕೆ ಅವಳಿಗಂತೂ ಈ ಜಲುಮ್ದಾಗ ಹಾಕಿಲ್ಲ ಅನಿಸ್ತದೆ. ಯಾವಳ ಮೂರನೇಳು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀರ, ಆದ್ರೆ ನಿಮ್ಮ ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಬೇಡ. ಆ ದರಿದ್ರೊಳಗೆ ಅರ್ಥನೇ ಆಯ್ತಿಲ್ಲ. ಒಂದಿನ ಅರ್ಥ ಆಯ್ತದೆ ಬಿಡಿ, ನನಗೆ ಅರ್ಥ ಆದಂಗೆ ನೀ. ಸರಿ ಕಣವ, ನಾನೇನು ಬರ್ತೀನಿ. ಹಾ, ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ. ನಮ್ಮ ಗುಣ ಹೆಂಗಿರ್ಬೇಕು ಅಂದ್ರೆ ನಮ್ಮ ಶತ್ರುಗಳು ಸಮೇತ ಹಿಂಗೆ ಒಂದು ಕ್ಷಣ ಯಾಕಪ್ಪ ಅವಳ ಹತ್ರ ನಾನು ಈ ಥರ ಎಲ್ಲ ನಾನು ಮಾತಾಡ್ಬಿಟ್ಟು ಅವಳ ಹತ್ರ ಜಗಳ ಆಡ್ದೆ ಅಂತ ಅನ್ಕೋಬೇಕು. ಎಲ್ಲ ಟೈಮಿಗೂ ಹಿಂಗೆ ಇರಬೇಕು ಅಂತಲ್ಲ. ಈ ಅಮ್ಮ ನನ್ನ ಮೇಲೆ ಜಗಳಕ್ಕೆ ಬಿದ್ದಾಗ ನಾನು ಫೈಟಿಂಗ್ ಮಾಡಿದೆ, ಆದರೆ ಅವ್ರ ಮುಖದಲ್ಲಿ ಪಶ್ಚಾತ್ತಾಪದ ಭಾವನೆ ಐತೆ ಅಂದಮೇಲೆ ನಾವು ಕ್ಷಮಿಸ್ಬೇಕಲ್ವಾ? ಕ್ಷಮಿಸಿದ್ರೆ ದೊಡ್ಡವರಾಗ್ಬಿಡ್ತೀವಂತೆ. <laughs> ಅದಕ್ಕೆ ಕ್ಷಮಿಸಿ ದೊಡ್ಡವರಾದೆ. ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.